ಇಂಡಿ ತಾಲೂಕಿನ ಜಗತ್ತಿಗೆ ಮುನ್ನೂರ ಅರವತ್ತು ಅಧಿಪತಿ ಶ್ರೀ ಶ್ರೀ ಯಲ್ಲಾಲಿಂಗೇಶ್ವರ ಜನ್ಮಸ್ಥಳವಾದ ಮಿರಗಿ ಗ್ರಾಮದಲ್ಲಿ ಶ್ರೀ ದಾನಮ್ಮ ದೇವಿ ನೂತನ ದೇವಸ್ಥಾನ ಉದ್ಘಾಟನೆ, ದೇವಿಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಹಾಗೂ ಕಳಸಾರೋಹಣ ಕಾರ್ಯಕ್ರಮದ ಅಂಗವಾಗಿ ಹಮ್ಮಿಕೊಂಡಂತಹ ಪುರಾಣ ಕಾರ್ಯಕ್ರಮದ ದಾನಮ್ಮ ತಾಯಿಯ ತೊಟ್ಟಿಲ ಕಾರ್ಯಕ್ರಮ ನಡೆಯಿತು. ಪುರಾಣದ ಒಂಬತ್ತನೇ ದಿನ ತಾಯಂದಿರು ಅಡುಗೆಯನ್ನು ಮಾಡಿ ಬುತ್ತಿಯನ್ನು ತಲೆಯ ಮೇಲೆ ಹೊತ್ತುಕೊಂಡು ಬುದ್ಧಿ ಜಾತ್ರೆಯನ್ನು ಸಂಭ್ರಮದಿಂದ ಆಚರಿಸಿದರು. ಇಂದು ಸುಮಾರು ಇನ್ನೂರ ಒಂದು ಸುಮಂಗಲಿಯರು ಕುಂಭಮೇಳದಲ್ಲಿ ಪಾಲ್ಗೊಂಡರು. ಈ ಸಮಯದಲ್ಲಿ ಶ್ರೀ ಶ್ರೀ ಮಡಿವಾಳಯ್ಯ ಶಾಸ್ತ್ರಿಗಳು, ಅಂಬಾಮತ ಅರ್ಜುನಗಿ, ಅದರಂತೆ ಗವಾಯಿಗಳಾದ ಶ್ರೀ ವೀರೇಶಕುಮಾರ ಯಡ್ರಾಮಿ, ತಬಲಾ ವಾದಕರಾದ ಶ್ರೀ ಮಹಾಂತೇಶ ಕಾಳಗಿ, ಓ ಶ್ರೀ ದಾನಮ್ಮತ್ತೆ ದೇವಿಯ ಪಲ್ಲಕ್ಕಿ ಮತ್ತು ನೂತನ ದಾನಮ್ಮ ದೇವಿಯ ಮೂರ್ತಿ ಜೊತೆಗೆ ಗುಂದಗಿ ಗ್ರಾಮದಿಂದ ಆಗಮಿಸಿದಂತ ಡೊಳ್ಳು ಕುಣಿತ ಮೇಳ, ರೋಡಿ ಗ್ರಾಮದಿಂದ ಆಗಮಿಸಿದಂತ ಭಾಜಾ ಭಜಂತ್ರಿ ಅವರು, ಸಮಸ್ತ ಬೇರೆ ಗ್ರಾಮಗಳಿಂದ ಆಗಮಿಸಿದಂತ ಎಲ್ಲ ಸದ್ಭಕ್ತರು, ಮಿರಗಿ ಗ್ರಾಮದ ಸರ್ವಸದ್ಭಕ್ತರು ಅತಿ ವಿದ್ಮಣೆಯಿಂದ.
ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಂ ಕೃಷ್ಣ ವಿಘ್ನಾಕ್ಷಕಂ ಗಜವಕ್ತ್ರಕಂ ವಿಘ್ನರಾಜೇಂದ್ರ ನಮೋಸ್ತುತೇ. ವಿನಾ ಗುರು ವಿಷ್ಣು ಗುರುದೇವ ಮಹೇಶ್ವರಂ ಗುರು ಸಾಕ್ಷಾತ್ ಪರಬ್ರಹ್ಮ ಗುರುವೇ ನಮಃ. ಹೇ ವಿರಾಟ ಪುರಸ್ವಾಮಿ ಚಕ್ರೇಶ್ವರ ಪ್ರಭೋ. ಗುರು ಹಾನಗಲ್ಲ ಗುರು ಕುಮಾರ ಪಂಚಾಕ್ಷರ ಪುಟ್ಟರಾಜ ಶಿವಯೇ. ನಮಸ್ತೆ ಶ್ರೀ ವೀರ ಸಿದ್ಧಲಿಂಗೇಶ್ವರಂ. ನಮಸ್ತೆ ಹಾನಗಲ್ಲ ಗುರು ಕುಮಾರೇಶ್ವರ. ನಮಸ್ತೆ ನಿರಗೀಯ ಶ್ರೀ ಗುರು ಶ್ರೀ ಗುರು ಜ್ಯೋತಿಂಗೇಶ್ವರ. ಓಂ ಶ್ರೀ ಗುರು ಸದ್ಗುರು ಯಲ್ಲಾಲಿಂಗೇ ಶ್ರೀ ನಮೋಸ್ತುತೆ ನಮಸ್ತೆ. ಶಿವ ಸಾಂಬುವೇ ನಮ ಪಾರ್ವತಿ ಕುಮಾರ ಮಹಾದೇವ. ಓಂ ಶ್ರೀ ಗುರು ಸಂಗಮೇಶ್ವರ ಮಹಾರಾಜ ಕಿ ಜಯ.